ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡ್ನ ನೀವೆಲ್ಲರೂ ನೋಡಿದ್ದೀರಾ. ಸ್ಯಾಟರ್ಡೆ ಎಪಿಸೋಡಲ್ಲಿ ಆಯಿತಾ ಓನ್ಲಿ ವಿಡಿಯೋಸ್ ಪ್ಲೇ ಮಾಡ್ತಾನೆ ಇದ್ದರು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಕಂಟಿನ್ಯೂಸ್ ಆಗಿ ವಿಡಿಯೋನ ಪ್ಲೇ ಮಾಡಿ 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 ತೋರಿಸ್ತಾನೆ ಇದ್ದರು. ಅಂದರೆ ಇವತ್ತು ಹೆಂಗಿತ್ತು ಅಂತಂದರೆ ಸ್ಯಾಟರ್ಡೆ ಎಪಿಸೋಡು ಎಲ್ಲರಿಗೂ ಪ್ರೂಫ್ ಸಮೇತ ಪ್ರೂವ್ ಮಾಡ್ದಂಗೆ ಕಾಣಿಸ್ತು ನಮ್ಮ ಸುದೀಪ್ ಸರ್ ಅವರು. ನನಗಂತೂ ತುಂಬ ಇಷ್ಟ ಆಯ್ತು. ಅಂದರೆ ಪ್ರೂಫ್ ಇಟ್ಟು ಮಾತನಾಡಿದರು, ಅದು ನಂಗೆ ತುಂಬ ಇಷ್ಟ ಆಯಿತು. ಅದಲ್ಲದೆ ಸುದೀಪ್ ಸರ್ ಅವರು ಏನೇ ಹೇಳಿದ್ರು ಕೂಡ ಅಶ್ವಿನಿ ಗೌಡ ಆಯಿತಾ, ಅವ್ರೊಂಥರ ಹೆಂಗೆ ಅಂದರೆ ಅಶ್ವಿನಿ ಗೌಡ ನಾನಿದೆ, ನಾನು ಕಳಿಸ್ತೀರಾ ಬಿಗ್ ಬಾಸ್ ಮನೆಯಿಂದ ಕಳಿಸಿ, ನಾನಿದೆ, ನಾನು ರಿಯಾಕ್ಟೇ ಆಗಲ್ಲ ನೀವೇನು ಹೇಳಿದ್ರು. ಸುದೀಪ್ ಸರ್ ಅವರು ಹೇಳಿದ್ರು ಕೂಡ ಅಶ್ವಿನಿ ಗೌಡ ಹೇಳ್ತಾರೆ, ನಾನು ರಕ್ಷಿತನ್ನ ಕ್ಷಮಿಸಿದ್ದೀನಿ, ನಾನು ಆಯಿತಾ ರಕ್ಷಿತನ ಜೊತೆ ಮಾತನಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಾರೆ. ಆದರೆ ಅದೇ ರಕ್ಷಿತನ ಲೆಟ್ರ್ ಬಂದಾಗ ಇಲ್ಲ, ನಾನು ಆ ಕ್ಷಮೆನೇ ಇಲ್ಲ ಆ ವ್ಯಕ್ತಿಗೆ ಅಂತ ಅಶ್ವಿನಿ ಗೌಡ ಹೇಳ್ತಾರೆ. ಕ್ಷಮೆನೇ ಇಲ್ಲ, ರಕ್ಷಿತನ ಜಾಗದಲ್ಲಿ ಯಾರೇ ಇದ್ರೂ ಕೂಡ ನಾನು ಬಿಟ್ಕೊಡ್ತಾ ಇದ್ದೆ, ರಕ್ಷಿತನ ಕ್ಷಮೆನೇ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ರಕ್ಷಿತನ ಕ್ಷಮಿಸೋದೇ ಇಲ್ಲ ಅಂತಾರೆ. ಹಾಗಾದರೆ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಇಷ್ಟು ಸೇಡ್ ಇಟ್ಕೊಂಡಿದ್ದಾರೆ ರಕ್ಷಿತನ ಮೇಲೆ. ಹಾಗಾದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಬಣ್ಣ ಹಚ್ಚೋ ಕೆಲಸ ಮಾಡ್ತಾರಾ, ಇಲ್ಲ ನಾನು ರಕ್ಷಿತನ ಹತ್ರ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಹಾಗೆ ಹೀಗೆ ಅಂತ ಡೌ ಮಾಡ್ತಾರಾ? ಇದೆಲ್ಲ ನಿಮ್ಗೆ ಎಪಿಸೋಡ್ ನೋಡಿರೋ ನಿಮಗೆ ಗೊತ್ತಾಗುತ್ತೆ. ಅಶ್ವಿನಿ ಗೌಡ ಒಂದು ಸುಳ್ಳು ಕಂತೆಯನ್ನು ಜೋಡಿಸಿ ಅದನ್ನು ಸರ ಮಾಡಿ ರಕ್ಷಿತನ ಕೊರಳಿಗೆ ಹಾಕೋಕ್ಕೆ ರೆಡಿ ಇದ್ರು. ಒಂದು ಸುಳ್ಳಿನ ಮಾಲೆಯನ್ನು ಪೋಣಿಸಿ ಅದನ್ನು ರಕ್ಷಿತನ ಕೊರಳಿಗೆ ಹಾಕಕ್ಕೆ ರೆಡಿಯಾಗಿದ್ರು. ಗಾಡ್ ಗ್ರೇಸ್, ರಕ್ಷಿತಾ ಆ ಥರ ಏನೂ ಕಲಾವಿದರಿಗೆ ಅವಮಾನ ಮಾಡಿಲ್ಲ, ಚಪ್ಪಲಿ ತೋರಿಸಿಲ್ಲ ಅನ್ನೋದು ಆ ವಿಡಿಯೋ ಮುಖಾಂತರ ಗೊತ್ತಾಗಿದ್ದಕ್ಕೆ ನಿಜವಾಗ್ಲೂ ನಾನಂತೂ ತುಂಬ ಖುಷಿ ಪಡ್ತೀನಿ. ಅದಲ್ಲದೇನೆ ಓಕೆ, ನಾನು ಈಗ ಮಾತನಾಡಕ್ಕೆ ಹೊರಟಿರೋದು ಏನಪ್ಪ ಅಂತಂದರೆ ಎರಡು ವಿಷಯನ ನಾನು ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ಫುಲ್ ಎಪಿಸೋಡನ್ನು ನೀವೆಲ್ಲರೂ ನೋಡಿದ್ದೀರಾ. ನಾನು ಈಗ ಅದನ್ನು ತುಂಬ ಲೇಟಾಗಿ ಎಪಿಸೋಡ್ ರಿವ್ಯೂ ಮಾಡ್ತಿರೋದನ್ನು ಅದನ್ನ ಹೇಳಿದ್ರು ಅದಷ್ಟು ಚೆನ್ನಾಗಿರಲ್ಲ. ಓಕೆ, ಎರಡು ವಿಷಯ ಮಾತ್ರ ನಾನು ಹೇಳಲೇಬೇಕು ಅಂತ ಇದ್ದೀನಿ. ಫಸ್ಟ್ ವಿಷಯ ಚಂದ್ರಪ್ರಭಾ ಅವರು. ಚಂದ್ರಪ್ರಭಾ ಅವರೇ, ನಿಮಗೆ ನಿಜವಾಗ್ಲೂ ಗಿಲ್ಲಿ ನಟ ಫ್ರೆಂಡ, ಗಿಲ್ಲಿ ನಟನ ಮೇಲೆ ಅಭಿಮಾನ ಪ್ರೀತಿ ಇದೆಯಾ? ಅದೇ ರೀತಿ ನೀವು ಕಾವ್ಯನ ತಂಗಿ ಥರ ಏನಾದರೂ ಆಯಿತಾ ನೀವು ಅನಿಸ್ತಿದೆ ನಿಮಗೆ, ಇಲ್ಲ ನನಗೆ ನಿಜವಾಗ್ಲೂ ಕಾವ್ಯ ತಂಗಿ ಥರ ನನಗೆ ಭಾವನೆ ಇದೆ ಅನ್ನೋದಾದರೆ, ನಮ್ಮ ಸುದೀಪ್ ಸರ್ ಅವರೊಂದು ಚಪ್ಪಲಿನ ಬಟ್ಲ ಸುತ್ಕೊಂಡು ಹೊಡೆದಂಗೆ ಹೇಳಿದ್ರು ನೋಡಿ, ಅಷ್ಟು ಸಾಕ್ರಿ ಚಂದ್ರಪ್ರಭಾ ಅವರೇ ನಿಮಗೆ. ಅಂದರೆ ನನ್ನ ತಂಗಿ ಆಗಿದ್ದಿದ್ರೆ ನಾನು ಎಲ್ಲರ ಮುಂದೆ ಪಬ್ಲಿಕ್ಕಲ್ಲಿ ನನ್ನ ತಂಗಿ ಮರ್ಯಾದಿನ ನಾನು ತೆಗಿತಾ ಇರಲಿಲ್ಲ, ಸೈಡಲ್ಲಿ ಕರ್ಕೊಂಡೋಗಿ ಹೇಳ್ತಾ ಇದ್ದೆ. ಅದಲ್ಲದೇನೆ ಚಂದ್ರಪ್ರಭಾ ಅವರೇ, ನೀವು ರಿಷಾ ಗೌಡನ ಹತ್ರ ಏನೆಲ್ಲ ಮಾಡ್ತೀರಾ ಅದನ್ನ ನೋಡಿ ನಿಮ್ಮ ಹೆಂಡತಿ ಬೇಜಾರು ಪಟ್ಕೊಳಲ್ವಾ? ನಿಮ್ಗೆ ಅವಾಗ ತಪ್ಪು ಭಾವನೆ ಬರಲ್ವಾ ನೋಡೋ ಪ್ರೇಕ್ಷಕರಿಗೆ? ಅಲ್ಲಿ ಗಿಲ್ಲಿ ನಟ ಕಾವ್ಯ ಫ್ರೆಂಡ್ಶಿಪ್ ಆಗಿರೋದು, ಅವರಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಇರೋದು ನಿಮಗೆ ಪ್ರಾಬ್ಲಮ್ಮ?
ನಿಜವಾಗ್ಲೂ ಕಾವ್ಯ ಮತ್ತು ಗಿಲ್ಲಿ ನಟನ ಮೆಚುರಿಟಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾರು ಏನೇ ಹೇಳಿ, ಯಾರು ಏನು ಬೇಕಾದರೂ ಹೇಳಿ, ಅವನು ಕಳಪೆ ತಗೊಂಡು ಜೈಲಿಗೆ ಹೋದ್ರು ಕೂಡ ಗಿಲ್ಲಿ ನಟ ಕಾವ್ಯ ಬಿಟ್ಕೊಡ್ಲಿಲ್ಲ. ಹೋಗಿ ನೈಟೆಲ್ಲ ಅಲ್ಲೇ ಮಲ್ಗಿ ಎಷ್ಟು ಮೋಟಿವ್ ಮಾಡಬೇಕೋ ಮಾಡಿ, ಅವರೆಲ್ಲ ನಿನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ನೀನು ತಲೆ ಕೆಡಿಸ್ಕೋಬೇಡ ಅಂತೇಳಿ ಗಿಲ್ಲಿ ನಟನ್ಗೆ ಹೇಳಿ, ಆಯಿತಾ? ಆ ಫ್ರೆಂಡ್ಶಿಪ್, ಆ ಬಾಂಡ್ ಮೇಂಟೈನ್ ಮಾಡಿದ್ರಲ್ಲ ಕಾವ್ಯ, ಅದು ಗತ್ತಂದರೆ ಅದು next level, super. Okay, last and final ವಿಷಯ ಏನಪ್ಪ ಅಂತಂದರೆ, ನಾಮಿನೇಷನಲ್ಲಿ ಇದ್ದಂಥವ್ರನ್ನ ಸೇವ್ ಮಾಡ್ತಾರೆ ಸ್ಯಾಟರ್ಡೆ ಎಪಿಸೋಡಲ್ಲಿ. ಫಸ್ಟು ಸೇವ್ ಮಾಡೋದು ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ತಗೊಂಡಂತಹ ಧನುಷ್ ಅವರು. ಓಕೆ, ಧನುಷ್ ಗೌಡ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಧನುಷ್ ಗೌಡಗೆ, ಸೂಪರು, ಅದೆಲ್ಲದು ಓಕೆ, ಆಯಿತಾ? ನಾನು ಅದನ್ನು ಒಪ್ಕೊಂತೀನಿ, ಅಕ್ಸೆಪ್ಟ್ ಮಾಡ್ಕೊತೀನಿ, ಆಯಿತಾ? ಆದರೆ ಧನುಷ್ ಗೌಡ ಫಸ್ಟ್ ಸೇವ್ ಆಗ್ತಾರೆ, ಸೆಕೆಂಡ್ ರಕ್ಷಿತಾ ಶೆಟ್ಟಿ ಸೇವ್ ಆಗ್ತಾರೆ, ಥರ್ಡ್ ಗಿಲ್ಲಿ ನಟ ಸೇವ್ ಆಗ್ತಾರೆ, ಫೋರ್ತ್ ಅಶ್ವಿನಿ ಗೌಡ ಸೇವ್ ಆಗ್ತಾರೆ. 4 ಜನ ಸೇವ್ ಆಗ್ತಾರೆ. ಓಕೆ, ಇಲ್ಲಿ ವೋಟಿಂಗ್ ಅಂತ ಬಂದಾಗ ನಾವು ಹಾಕುವ ಓಟಿಗೆ ವ್ಯಾಲ್ಯೂ ಇದೆಯಾ, ನಾವು ಮಾಡುವಂತಹ ಓಟಿಗೆ ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ವ್ಯಾಲ್ಯೂ ಇದೆಯಾ ಅಂತ ನೋಡೋದಾದ್ರೆ, ನಾನು ನನ್ನ ಅನಿಸಿಕೆ ಇದು, ನಾನು ನನ್ನ ಅನಿಸಿಕೆನ ಹೇಳ್ತಿರೋದು, ನನ್ನ ಒಪಿನಿಯನ್, ಆಯ್ತಾ? ನಾನು ಇಲ್ಲಿ ಯಾರ ಒಪಿನಿಯನ್ನು ಹೇಳ್ತಾ ಇಲ್ಲ, ನನ್ನ ಒಪಿನಿಯನ್, ಆಯ್ತಾ? ಇದು my opinion only, ಓಕೆನಾ? ಹಾಗಾದ್ರೆ ರಕ್ಷಿತಾ ಗೌಡನ್ಗಿಂತ, ಸಾರಿ, ರಕ್ಷಿತಾ ಶೆಟ್ಟಿಗಿಂತ ಧನುಷ್ ಗೌಡಗೆ ಜಾಸ್ತಿ ಓಟ್ ಬಂದಿತ್ತ? ನಂಬರ್ 1 ಓಟ್ ಬಂದಿದ್ಯಾ? ಗಿಲ್ಲಿ ನಟನ್ಗಿಂತ ಧನುಷ್ ಗೌಡಗೆ ನಂಬರ್ 1 ಓಟ್ ಬಂದಿದ್ಯಾ? ನನ್ನ ಇದು ಒಂದು ಕ್ವಶನ್, ಆಯ್ತಾ? ಯಾಕೆ ಅಂತಂದ್ರೆ ಗಿಲ್ಲಿ ನಟನ್ಗೆ ವೋಟ್ ಮಾಡುವವರ ಸಂಖ್ಯೆ ಎಷ್ಟಿದೆ ನನಗೆ ಗೊತ್ತಿದೆ, ನಮ್ಮ ರಕ್ಷಿತನಿಗೆ ವೋಟ್ ಮಾಡುವವರ ಸಂಖ್ಯೆ ಎಷ್ಟಿದೆ ನನಗೆ ಗೊತ್ತಿದೆ. ಆದರೆ ಧನುಷ್ ಗೌಡನ್ಗೆ ಉತ್ತಮ ಸಿಕ್ಕಿದೆ, ಓಕೆ, ಅದೊಂದು ಒಂದು ಒಂದು ಒಳ್ಳೆ ವಿಷಯ. ಬಟ್ ಅಟ್ಲೀಸ್ಟ್ ರಕ್ಷಿತನ್ಗೆ ಉತ್ತಮ ಸಿಗ್ಲಿಲ್ಲ, ಸರಿಯಾ? ಅಟ್ಲೀಸ್ಟ್ ರಕ್ಷಿತನ ಫಸ್ಟ್ ಸೇವ್ ಮಾಡ್ಬೋದಿತ್ತಲ್ಲ. ಯಾಕೆಂದ್ರೆ ರಕ್ಷಿತನ ವೋಟಿಂಗ್ ತಗೊಂಡ್ರೆ, ಗಿಲ್ಲಿ ನಟನ ವೋಟಿಂಗ್ ತಗೊಂಡ್ರೆ ಅವರಿಬ್ರು is balanced ಆಗಿ ವೋಟ್ ಆಗ್ತಾ ಇದೆ ಅವರಿಬ್ರಿಗೂ. ರಕ್ಷಿತನ್ಗೂ ಮತ್ತು ಗಿಲ್ಲಿ ನಟನ್ಗೂ ಸೂಪರ್ ವೋಟಿಂಗ್ ಬರ್ತಾ ಇದೆ, ಆಯ್ತಾ? ಸೂಪರ್. ಯಾಕೆಂತಂದ್ರೆ ಜಾಸ್ತಿ ಯೂತ್ಸ್ ವೋಟ್ ಮಾಡೋದ್ರಿಂದ, ಆಕ್ಚುಲಾಗಿ ಗಿಲ್ಲಿ ನಟನ್ಗೆ ತುಂಬಾ ಯೂತ್ಸ್ಗಳು ವೋಟ್ ಮಾಡೋದ್ರಿಂದ ಅವರು ಅವ್ರದ್ದು ಒಂದೇ ಫೋನಲ್ಲಿ ಮಾಡ್ತಾ ಇಲ್ಲ, ಅವರು ಅಕ್ಕಪಕ್ಕದ ಹುಡುಗರುಗಳ್ದು, ಯಾವ್ದು ಇವ್ರದ್ದು ಕಾಲೇಜ್ ಹುಡುಗಿಯರು, ಅವರು ಇವರು ಬೇಜಾನ್ ವೋಟ್ ಮಾಡ್ತಾ ಇದ್ದಾರೆ ಗಿಲ್ಲಿ ನಟನ್ಗೆ. ಅದೇ ರೀತಿ ರಕ್ಷಿತನಿಗೆ ತಗೊಂಡ್ರೆ ಮುಂಬೈಯಲ್ಲಿ ವೋಟ್ ಮಾಡ್ತಾ ಇದ್ದಾರೆ, ಆಯ್ತಾ? ಅದೇ ರೀತಿ ಸೌತ್ ಕೇಂದ್ರ ಮ್ಯಾಂಗ್ಳೂರು, ತುಳುನಾಡಿನ ಜನ, ಉಡುಪಿ ಜನ, ಆ ಕಡೆ ಕರಾವಳಿ ಭಾಗದ ಜನ ಎಲ್ಲರೂ ವೋಟ್ ಮಾಡ್ತಾ ಇದ್ದಾರೆ ರಕ್ಷಿತನ್ಗೆ, ಆಯ್ತಾ? ತುಂಬಾ ವೋಟಿಂಗ್ ಅಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ನಟ ಈಕ್ವಲ್ ಆಗಿದ್ದಾರೆ, ಈಕ್ವಲ್ ಅಂದ್ರೆ ಈಕ್ವಲ್ ಆಗಿದ್ದಾರೆ. ಯಾಕೆ ಧನುಷ್ ಗೌಡನ ಫಸ್ಟ್ ಸೇವ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ. ಅಲ್ಲ, ನಾನು ಕೇಳ್ತಿರೋದು, ಹಾಗಾದ್ರೆ ನಾವು ಹಾಕೋ ಓಟು, ನಾವು ನಮ್ಮ ಒಂದು ಕಂಟೆಸ್ಟೆಂಟು, ನಾವು ಓಟ್ ಹಾಕಿದ ಕಂಟೆಸ್ಟೆಂಟು ಫಸ್ಟ್ ಸೇವ್ ಆಗಬೇಕು ಅಂತ ಇರುತ್ತೋ ಇಲ್ವೋ ನಮಗೆ? ಅದು ಇರುತ್ತೆ ರೀ, ಅದು ನಿಮಗಿದೆಯಾ ಇಲ್ವೋ? ನನಗೆ ಪೊಸೆಸಿವ್ ಇದೆ, ನಾನೀಗ ಗಿಲ್ಲಿ ನಟನ್ಗೆ ಅರ್ಧ ಓಟು ಇಲ್ಲ ರಕ್ಷಿತನ್ಗೆ ಅರ್ಧ ಓಟ್ ಹಾಕ್ತಿದ್ದೀನಿ ಅಂತಂದ್ರೆ ನನಗೆ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ ಇಬ್ರು ಕೂಡ ಅಟ್ಲೀಸ್ಟ್ ಫಸ್ಟ್ ಆರ್ ಸೆಕೆಂಡ್ ಬರಲಿ ಅಂತ ಇರುತ್ತೆ ನನಗೆ, ಹೌದ್ ತಾನೆ? ಅದೆಲ್ಲರಿಗೂ ಇರುತ್ತೆ ತಾನೆ. ಬಟ್ ನನಗೊಂಚೂರು ಡಿಸಪಾಯಿಂಟ್ ಆಯ್ತು. ನನಗೆ ಧನುಷ್ ಗೌಡ ಫಸ್ಟ್ ಸೇವ್ ಆಗಿದ್ದು ನನಗೊಂಚೂರು ಡಿಸಪಾಯಿಂಟ್ ಆಯ್ತು. ಯಾಕೆಂದ್ರೆ ಧನುಷ್ ಗೌಡಗೆ ಆಲ್ರೆಡಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಅಟ್ಲೀಸ್ಟು ರಕ್ಷಿತಾ ಆದ್ರೂ ಫಸ್ಟ್ ಸೇವ್ ಆಗಿದ್ದಿದ್ರೆ ಸ್ವಲ್ಪ ನನಗೆ ಖುಷಿ ಆಗಿರೋದು, ಆಯ್ತಾ? ಈಗ ಫೋರ್ತ್ ಬಂದ್ಬಿಟ್ಟು ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಫೋರ್ತ್ ಸೇವ್ ಆಗೋವಷ್ಟು ಓಟ್ ಬರ್ತಾ ಇದೆಯಾ ಅಶ್ವಿನಿ ಗೌಡಗೆ ಅಂತಂದ್ರೆ ಅದಕ್ಕೆ ನೀವು ಆನ್ಸರ್ ಮಾಡಬೇಕು, ಆಯ್ತಾ? ಅಶ್ವಿನಿ ಗೌಡನ್ಗೆ ಫೋರ್ತ್ ಬರೋವಷ್ಟು ಓಟಿನ ಸುರಿಮಳೆ ಆಗ್ತಿದೆ ಅಂದ್ರೆ ಅದನ್ನ ನೀವು ಪ್ರೇಕ್ಷಕರ ನೀವು ಆನ್ಸರ್ ಮಾಡಬೇಕು. ನನಗಂತೂ ಅದು ನಂಬಿಕೆನೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ಯೋಚನೆ ಮಾಡಿ, ಇಲ್ಲಿ ಅಶ್ವಿನಿ ಗೌಡನ್ನ ಮುನ್ನಡೆಸಿ ಕೈ ಹಿಡಿದು ಕರ್ಕೊಂಡು ಹೋಗ್ತಿರೋದು ಬಿಗ್ ಬಾಸ್ ಟೀಮ್ ಅನ್ನೋದು ನನಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅಶ್ವಿನಿ ಗೌಡನ ಬೆರಳಿಡ್ಕೊಂಡು ಬಿಗ್ ಬಾಸ್ ಟೀಮು ಫೈನಲ್ ತನಕ ಕರ್ಕೊಂಡು ಹೋಗುವ ಎಲ್ಲ ಲಕ್ಷಣಗಳು ನನಗೆ ಕಾಣ್ತಾ ಇದೆ. ಅಲ್ಲ, ಇದು ನನ್ನ ಅನಿಸಿಕೆ. ಬಿಗ್ ಬಾಸ್ ಟೀಮ್ ಆರಾಮಾಗಿ ಬೆರಳಿಟ್ಕೊಂಡು ಅಶ್ವಿನಿ ಗೌಡನ ಫೈನಲ್ ತನಕ ಕರ್ಕೊಂಡು ಹೋಗ್ತಾ ಇದೆ, ಹೌದ್ ತಾನೆ? ನನಗನ್ಬೆ ಹೇಳ್ಬೇಕು ಅನ್ನಿಸ್ತು, ನಾನು ಹೇಳ್ದೆ. ಯಾಕೆಂದ್ರೆ ರಕ್ಷಿತನ್ಗೂ ಮತ್ತು ಗಿಲ್ಲಿ ನಟ್ಗೂ ನಿಜವಾಗ್ಲೂ ಅವರಿಬ್ರು ಫಸ್ಟ್ ಸೇವ್ ಆಗ್ಬೇಕಂತ ಕಂಟೆಸ್ಟೆಂಟು. ಯಾಕೆ ಅಂತ ಗೊತ್ತಿಲ್ಲ ಧನುಷ್ ಗೌಡನ್ಗೆ ಫಸ್ಟ್ ಸೇವ್ ಮಾಡಿದ್ರು ಅಂತ. ಓಕೆ, ಯಾರಿಗೆ ಆಯ್ತಾ ಕಲರ್ಸ್ ಕನ್ನಡ ವಾಹಿನಿ ಬಿಗ್ ಬಾಸ್ ಟೀಮು ರೂಟ್ ಆಗ್ತಾ ಇದೆ ಅನ್ನೋದು ಎಲ್ಲೋ ಒಂದ್ ಕಡೆ ನನಗೆ ಗೊತ್ತಾಗ್ತಾ ಇದೆ. Okay, it's okay, no problem. ಅದಲ್ದೇನೆ ರಕ್ಷಿತಾ ಕನ್ನಡ ಮಾತನಾಡೋದಕ್ಕೆ ಧ್ರುವಂತ್ ಅವರಿಗೆ ಕೇಳ್ತಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು, ಈ ಕನ್ನಡ ಓಕೆನಾ ಧ್ರುವಂತ್ ಅಂತ. ಇಲ್ಲ ಸರ್, ನಮ್ಮ ಕಡೆ ಹಂಗೆ ಮಾತಾಡಲ್ಲ. ಅದಕ್ಕೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಒಂದೇ ಒಂದು ಆನ್ಸರು, ನಮಗೆ ಈ ಕನ್ನಡ ನಮಗೆ ಅರ್ಥ, ಈ ಕನ್ನಡ ಸಾಕು ನಮಗೆ ಅಂತಾರೆ. ಧ್ರುವಂತ್ ವಿಷಯಕ್ಕೆ ಇವತ್ತು ಬರ್ತಾರೆ ಸಂಡೇ, ಇವತ್ತು ಧ್ರುವಂತ್ ವಿಷಯನೂ ಮಾತನಾಡ್ತಾರೆ. ಧ್ರುವಂತ್ ಏನು ಆಯ್ತಾ, ನಾನು ಇಲ್ಲಿದ್ದೀನಿ ಅಂತ ತಿಳ್ಕೊಂಡಿದಾರಲ್ಲ, ಅದೇ ಧ್ರುವಂತ್ ಎಲ್ಲಿದ್ದಾರೆ, ಅವ್ರ ಧ್ರುವಂತ್ ಸ್ಥಾನ ಏನು ಅನ್ನೋದನ್ನು ಕೂಡ ಸುದೀಪ್ ಸರ್ ಅವ್ರು ಹೇಳ್ತಾರೆ. ನನಗೆ ಒಂದು ಅರ್ಥ ಆಗದಿರೋ ವಿಷಯ, ಇಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಇಬ್ಬರನ್ನ ಇಡೀ ಮನೆ ಟಾರ್ಗೆಟ್ ಮಾಡುವ ಎಲ್ಲ ಲಕ್ಷಣಗಳು ನನ್ನ ಕಣ್ಮುಂದೆ ಇದೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಗಿಲ್ಲಿ ನಟ ಕಾವ್ಯ ತುಂಬ ಚೆನ್ನಾಗಿ ಹೊರಗಡೆ ರೀಚ್ ಆಗಿದ್ದಾರೆ, ಇವರು ರೀಚ್ ಆಗಿರೋದ್ರಿಂದ ನಮಗೆ ರೀಚ್ ಸಿಗ್ತಾ ಇಲ್ಲ ಅಂತ ಇವ್ರನ್ನ ಟಾರ್ಗೆಟ್ ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ನನಗೆ ಪ್ರೇಕ್ಷಕರಲ್ಲಿ ನಾನು ಒಂದೇ ಒಂದು ಕಳಕಳಿಯ ಮನವಿ, ಈ ಥರ ವಿಷಯಗಳು ನಡೆದಾಗ, ಏನು ಈ ಚಪ್ಪಲಿ ತೋರಿಸಿದ್ರು ಮತ್ತೊಂದು ಮಗದೊಂದು ಅಂತ ಈ ಥರ ವಿಷಯಗಳು ನಡೆದಾಗ, ಇಲ್ಲ ಏನಾದರೂ ಒಂದು ಕಾನ್ವರ್ಸೇಷನ್ ನಡೀತಿರ್ಬೇಕಾದ್ರೆ, ಅದು ರಕ್ಷಿತನ್ಗೆ ಇಲ್ಲ ಅಶ್ವಿನಿ ಗೌಡಗೆ ಏನಾದರೂ ಒಂದು ಜಗಳನೋ ಮತ್ತೊಂದು ಒಂದು ಕಾನ್ವರ್ಸೇಷನ್ ನಡೀತಿರ್ಬೇಕಾದ್ರೆ, ಯಾರಾದರೂ ಎಪಿಸೋಡ್ ನೋಡಿದವರು, ಯಾರಾದರೂ ಲೈವ್ ನೋಡಿದ್ರು, ದಯವಿಟ್ಟು ಆ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಆ ವಿಡಿಯೋನ ಒಂದಲ್ಲ 10 ಸರಿ ಅದನ್ನು ನೋಡಿ ರಕ್ಷಿತಾ ಏನು ಮಾತಾಡ್ತಿದ್ದಾಳೆ ಅಂತ. ಯಾಕೆ ಅಂದರೆ ನಿನ್ನೆ ಸಬ್ ಟೈಟಲ್ ಹಾಕಿದ್ದಕ್ಕೆ ಮಾತ್ರ ನಮಗೆ ಗೊತ್ತಾಗಿದ್ದು, ಇಲ್ಲ ಅಂದರೆ ರಕ್ಷಿತಾ ಏನು ಮಾತಾಡಿದ್ಲು ಅನ್ನೋದು ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದರೆ ರಕ್ಷಿತಾ ಮಾತನಾಡುವ ವರ್ಡ್ಸು ಒಂದಕ್ಕೊಂದಕ್ಕೆ ಸಿಂಕ್ ಆಗಲ್ಲ. ಹಾಗಾಗಿ ಏನು ಬೇಕಾದರೂ ಈ ಅಶ್ವಿನಿ ಗೌಡ ಧ್ರುವಂತ್ನವರು ಕತೆ ಕಟ್ಟಕ್ಕೆ ರೆಡಿ ಇರ್ತಾರೆ. ಹಾಗಾಗಿ ಈ ಥರ ಏನಾರ ಒಂದು ಗೇಮಲ್ಲೋ ಇಲ್ಲ ಈ ಥರ ಏನಾರ ಒಂದು ಜಗಳದಲ್ಲೋ ಅಶ್ವಿನಿ ಗೌಡ ಇಲ್ಲ ಧ್ರುವಂತೋ ಇಲ್ಲ ನಮ್ಮ ರಕ್ಷಿತಾ ಜಗಳ ಆಡತ್ತಿಗೆ ರಕ್ಷಿತಾ ಏನಾದರೂ ಅವ್ರಿಗೆ ಅಂದಿದ್ರೆ ದಯವಿಟ್ಟು ಆ ಥರ ವಿಡಿಯೋಗಳನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಈ ಅಶ್ವಿನಿ ಗೌಡ ಅಂತವ್ರನ್ನ ನಂಬಂಗೆ ಇಲ್ಲ. ಹೇಗೆ ಬೇಕಾದರೂ ತಿರುಚಿ, ಹೇಗೆ ಬೇಕಾದರೂ ಆ ವಿಷಯನ ಆಯಿತಾ ಬದಲಾಯಿಸಿ ರಕ್ಷಿತನ ತಲೆ ಕಟ್ಟಕ್ಕೆ ರೆಡಿ ಇರ್ತಾರೆ. ಅದು ನಾನು ನಿಮಗೆ ಹೇಳ್ತಾ ಇರೋದು. ಸ್ಯಾಟರ್ಡೆ ಎಪಿಸೋಡು ನಿಜವಾಗ್ಲೂ ಕೂಡ ಬರೀ ವಿಡಿಯೋಸ್ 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 ವಿಡಿಯೋ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ವಿಡಿಯೋ ತೋರಿಸಿದ್ರು. ಅದು ನನಗೆ ಯಾಕೋ ಹಂಗೆ ಭಟ್ರು ಹಚ್ಚಿದ್ರು ಅನ್ನೋ ಅದು ಕಾಕ್ರೋಚ್ ವಿಷಯದಲ್ಲಿ ನಮ್ಮ ಸುದೀಪ್ ಸರ್ ಅವರು ಏನೂ ಮಾಡ್ತಿಲ್ಲ, ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅಂತ ಹೇಳ್ತಿರಲ್ಲ, ಅವ್ರು ಏನು ಮಾಡ್ತಿದ್ದಾರೆ ತೋರಿಸ್ತೀವಿ ಅಂತ ನಂಗೆ ಕಾಮಿಡಿಯಾಗಿ ತೋರಿಸಿ ಸೀಬೆಕಾಯಿ ತಿನ್ನೋದು ತೋರಿಸಿದ್ರಲ್ಲ, ಯಪ್ಪ ಅದಂತೂ ನಂಗೆ ಡೈಜೆಸ್ಟೇ ಮಾಡ್ಕೊಳಕ್ಕಾಗ್ತಿಲ್ಲ. ಸುದೀಪ್ ಸರ್ ಪ್ಲೀಸ್, ಆಯ್ತಾ, ಸ್ಯಾಟರ್ಡೆ ಎಪಿಸೋಡ್ನ 7-8 ಕೋಟಿ ಕನ್ನಡಿಗರು ನಿಮಗೋಸ್ಕರ ನೋಡ್ತಾ ಇದ್ದಾರೆ. ಆ ಸೀಬೆಕಾಯಿ ತಿಂದು ವಿಡಿಯೋ ಏನೋ ಕಾಕ್ರೋಜು ಸುದಿ ಏನೋ ದೊಡ್ಡ ಗನಂದಾರಿಯಾಗಿ ಮಾಡ್ದಂಗೆ ತೋರಿಸಿದ್ರು, ಅವನೇ ಇನ್ನೂ ಉಬ್ಬಿಡ್ತು ಕಾಕ್ರೋಚ್ ಸುದಿಗೆ. ಓ ಓಕೆ, ನಾವೇನು ಮಾಡ್ದಿದ್ರು ನಮ್ಗೆ ನಡ್ದು ಬರುತ್ತೆ. ಗೊತ್ತಿಲ್ಲ ನನಗೆ ಇದನ್ನೆಲ್ಲ ನೀವು ಹೆಂಗೆ ತಗೊಂತೀರೋ, ನನಗಂತೂ ನಿಜವಾಗ್ಲೂ ಇದನ್ನೆಲ್ಲ ಡೈಜೆಸ್ಟೇ ಮಾಡ್ಕೊಳಕ್ಕಾಗಲ್ಲ. ಎಷ್ಟೋ ವಿಷಯಗಳಿತ್ತು ಮಾತನಾಡೋಕ್ಕೆ, ಬಟ್ಟು ಯಾಕೆ ಅಶ್ವಿನಿ ಗೌಡ ಮತ್ತು ಈ ಕಾಕ್ರೋಚ್ ಸುಧಿ ಅಂತವ್ರಿಗೆ ತುಂಬ ಬಕೆಟ್ ಹಿಡಿತಾ ಇದೆ ಬಿಗ್ ಬಾಸ್ ಟೀಮು ಅಂತ ಗೊತ್ತಿಲ್ಲ. ಬಕೆಟ್ ಅಲ್ಲ, ದೊಡ್ಡ ಸಿಂಟಂಕೆ ಹಿಡಿತಾ ಇದೆ. ನಿಮಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ, ನನಗಂತೂ ಉರಿ ಆಗುತ್ತೆ. ನಿಮಗೆ ಈ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ ಅಂತಂದರೆ ನಾನು ಅದೇ ಅಂದ್ಕೊಳ್ತೀನಿ ಆಯಿತಾ, ಯಾಕೆ ನನಗೆ ಸಬ್ಸ್ಕ್ರೈಬರ್ ಬರ್ತಿಲ್ಲ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.